ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ಇವತ್ತಿನ ನಂದು ವೈ ವ್ಲಾಗ್ ಏನೈತಲ್ರಿ, ಇದೇನಂದ್ರೆ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಮಾಡ್ಕೊಂಡಂಥ ಒಂದು ವಿಡಿಯೋದ ವ್ಲಾಗ್ ನೋಡಿರಿ. ನೀವು ಇದನ್ನ ನೋಡಿ ರೊಟ್ಟಿ ಎಲ್ಲ ನೋಡಿ ಮಧ್ಯಾಹ್ನ ಅಂತ ಹೇಳಿ ಅನ್ಕೊಳಕ್ಕೆ ಹೋಗಬೇಡ್ರಿ. ಇದೇನಂತಂದ್ರೆ ಬೆಳಿಗ್ಗೆನ ನಾನು ಮಾಡ್ಕೊಂಡಂಥದ್ದು ನಮ್ದು ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ನಾಷ್ಟ ಏನಂತಂದ್ರೆ ರೊಟ್ಟಿ ಇರ್ತೈತೆ ರೀ. ಹಾಗಾಗಿ ಬೆಳಿಗ್ಗೆ ನಾನು ರೊಟ್ಟಿನ ಮಾಡ್ಕೊಳಕತ್ತಿದ್ದೆ. ಹಂಗಂಥೇಳಿ ಮತ್ತು ನೀವು ಮಧ್ಯಾಹ್ನ ಅಂಥೇಳಿ ಅನ್ಕೊಳಕ್ಕೆಲ್ಲ ಹೋಗಬೇಡ್ರಿ. ನಾನು ಬೆಳಿಗ್ಗೆನ ಸ್ಟಾರ್ಟ್ ಮಾಡ್ಕೊಂಡಂಥದ್ದು. ಬೆಳಿಗ್ಗೆ ಎಲ್ಲ ಚಹಾ ಎಲ್ಲ ಕುಡ್ದಾದ್ಮೇಲೆ ನಮ್ದು ನಾಷ್ಟ ಇದೆ. ಸುಜ್ಜುಗೂ ರೊಟ್ಟಿನ ತಿನ್ನಿಸಿ ಕಳಿಸುವಂಥದ್ದು ಶಾಲೆಗೆ. ಯಾವಾಗಾರ ಒಂದೊಂದು ದಿವ್ಸ ಮಿಸ್ಸಾಗಿ ಬೇರೆ ಏನಾದ್ರು ಮಾಡಿರ್ತೀನಿ, ಆದ್ರೆ ಆಲ್ಮೋಸ್ಟ್ ಇದನ್ನು ಇರ್ತೈತಿ. ಹಂಗೆ ಮೊದ್ಲೇಕ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಕತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೇನೆ. ಈಗ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೋಡಿರಿ. ಬೆಳಿಗ್ಗೆ ಆಲ್ಮೋಸ್ಟ್ ಎಲ್ಲ ಅಡುಗೆನ ಆಗಿತ್ತು. ಸುಜ್ಜುಗೆ ಅನ್ನ ಸಾಂಬಾರು ಬೇಕಂದ್ರೆ ಅನ್ನ ಸಾಂಬಾರು, ಆಮೇಲೆ ಒಂದು ಸ್ವಲ್ಪ ಹಣ್ಣೆಲ್ಲ ಇಟ್ಟು ಅವ್ನ ಬಾಕ್ಸ್ ಕೊಟ್ಟು ಕಳಿಸೋದು ಕಳಿಸುವಂಥದ್ದು. ಆಮೇಲೆ ರೊಟ್ಟಿ ಅಂತೂ ತಿಂದು ಹೊಕ್ಕಾನ ರೀ. ಆಲ್ಮೋಸ್ಟ್ ಅವ ತಿಂದು ಹೊಕ್ಕಾನ. ಇನ್ನೂ ಬೇರೆದೆಲ್ಲ ಮಾಡಿದಾಗ ಅಷ್ಟು ಸರಿಯಾಗಿ ತಿಂತಾನಿಲ್ಲ ಗೊತ್ತಿಲ್ಲ, ರೊಟ್ಟಿ ಮಾಡಿದಾಗಂತೂ ಚಲೋ ಹೊತ್ನ್ಯಾಗ ರೊಟ್ಟಿ ತಿಂದು ಹೊಕ್ಕಾನ. ಎರಡು ರೊಟ್ಟಿ ತಿಂದ್ರೆ ಸಾಕು, ಹೊಟ್ಟೆ ತುಂಬ್ತೈತಿ. ಅವ ಅಷ್ಟು ರೊಟ್ಟಿ ತಿಂದು ಹೊಕ್ಕಾನ. ಹಂಗೆ ಇಲ್ಲಿ ಏನಂತ ಹೇಳಿದ್ರೆ ಅವಂದು ಯೂನಿಫಾರ್ಮ್ ಈಗ ಬುಧವಾರ ಶನಿವಾರಕ್ಕೆ ಅಂಥೇಳಿ ಈ ರೀತಿ ಡ್ರೆಸ್ ಕೊಟ್ಟಾರ, ಟ್ರ್ಯಾಕ್ ಸೂಟ್ ಅಂಥೇಳಿ. ಅದು ಒಂದು ಸ್ವಲ್ಪ ಅವಂಗೆ ದೊಡ್ಡದಾಗಿತ್ತು, ಹಾಕ್ಕೊಂಡು ನೋಡತ್ತಿದ್ದ, ದೊಡ್ಡದಾಗೈತೆ ನಂಗಿದು ಅಂಥೇಳಿ ಹೇಳಾಕತ್ತಿದ್ದ ಅವಂಗೆ. ಮಕ್ಳಿಗೆ ಹಂಗಲ್ರಿ, ಏನೋ ಒಂದು ಹೊಸ ಡ್ರೆಸ್ ತಗೊಬಂದ್ರೆ ಅವ್ರಿಗೆ ಒಂಥರ ಖುಷಿ ಆಕ್ಕಿರ್ತೈತಿ. ಅದನ್ನ ಹಾಕ್ಕೊಂಡು ನೋಡೋದು, ಹಂಗಾಗೈತಿ ಹಿಂಗಾಗೈತಿ ಅಂಥೇಳಿ ಹೇಳ್ತಿರ್ತಾರೆ. ಅದನ್ನ ನೋಡೋದು ನಮ್ಗೆ ಇನ್ನೊಂಥರ ಖುಷಿ ಆಕ್ಕಿರ್ತೈತಿ. ಹಂಗೆ ಅವೆಲ್ಲ ರೆಡಿಯಾಗಿದ್ದ. ನಾನು ಇಲ್ಲೇ ರೊಟ್ಟಿನ ಮಾಡತ್ತಿದ್ದೆ ನೋಡಿರಿ. ಅವಂಗೆ ಹಚ್ಕೊಡಾಕತ್ತಿದ್ದೆ ರೊಟ್ಟಿ. ಟೈಮ್ ಆಗಿತ್ತಲ್ಲ ಶಾಲೆಗೆ ಬಂದು ಈ ರೀತಿ ಅವನು ಹಚ್ಕೊಂಡು ಹೊಕ್ಕಾನ. ಆಮೇಲೆ ನೋಡಿರಿ ಈಗ ಹೆಂಗೆ ಹೆಂಗಾಗ್ಬಿಟ್ಟೈತಂದ್ರೆ ನಾನು ಇದು ವ್ಲಾಗೆಲ್ಲ ಮಾಡ್ಕೊಳ್ಳೋದು ಅವ್ರಿಗೂ ಗೊತ್ತಾಗ್ಬಿಟ್ಟೈತೆ ನೋಡ್ರಿದ್ದು. ನಾ ಏನೂ ಹೇಳಿಲ್ಲ, ತಾನು ಅದನ್ನು ವಿಡಿಯೋಗೆ ತೋರಿಸಿ ಹೊಕ್ಕಾನ. ಆ ರೀತಿ ಅವನ ಮಾಡಿದ್ದದು. ಅಂದ್ರೆ ನಾ ಏನು ಮಾಡಿದ್ರು ಅದನ್ನು ವಿಡಿಯೋ ಏನಾದರೂ ಹೊಸಾದು ಮಾಡಾಕತ್ತೆ ಅಂತಂದ್ರೆ ಅಯ್ಯೋ ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಿರ್ತಾನಲ್ಲ, ಹಾಗಾಗಿ ಅವನಿಗೂ ಅದು ರೂಢಿ ಆಗೈತಿ ಅಂತಲೇ ಹೇಳ್ಬೋದು. ಆಮೇಲೆ ಇದೇನಂತ ಹೇಳಿದ್ರೆ ಮತ್ತು ಮಧ್ಯಾಹ್ನದಿಂದ ಸ್ವಲ್ಪ ಕಂಟಿನ್ಯೂ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಅಂತಂದ್ರೆ ಅವರಿಗೆಲ್ಲ ಕಳಿಸಿ ಆದಮೇಲೆ ಒಂದು ಸ್ವಲ್ಪ ಮತ್ತು ಬೇರೆ ಮನೆದು ಎಲ್ಲ ಕೆಲಸನೂ ಕ್ಲೀನಿಂಗ್ ಇದ್ದಿರ್ತೈತಲ್ಲ ರೀ, ಅದನ್ನೆಲ್ಲ ಮುಗಿಸಿ ಅರ್ಬಿ ಎಲ್ಲ ಒಗ್ದಿದ್ದೆ. ಒಂದು ಸ್ವಲ್ಪ ಹೆಂಗೋ ಬಿಸಿಲು ಬಿದ್ದೈತಿ ಅಂತ ಹೇಳಿ ಅನ್ನಿಸ್ತು. ಬಿಸಿಲು ಬಿದ್ದಿರ್ತೈತಿ, ಅದನ್ನು ಬಿಸಿಲು ಬಿದ್ದಿದ್ದು ನೋಡಿ ಹೋಗಿ ಹೊರಗೆ ಅರ್ಬಿನ ಒಣಗಿ ಹಾಕ್ಬೇಕಂತ ಹೇಳಿ ಅನ್ನಿಸ್ತೈತಿ. ಹೋಗಿ ಒಣಗಿ ಹಾಕಿ ಇನ್ನೇನು ಒಳಗೆ ಬರೋಷ್ಟೊತ್ತಿಗೆ ಅಂತಂದ್ರೆ ಮಳೆನ ಶುರುವಾಗಿಬಿಡ್ತೈತಿ. ಅದು ಏನೋ ಅಂತಾರಲ್ಲ ಹಂಗೆ ಒಂದು ಎರಡು ಮೂರು ಸರಿ ಒಂದು ಒಣಗಿ ಹಾಕೋದು ತೆಗಿಯೋದು ಇದನ್ನು ಆಗಿಬಿಡ್ತೈತಿ. ಒಂದೊಂದು ಸಲ ಬೇಡಪ್ಪ ಒಳಗೆ ಹಾಕೋದನ್ನು ಚಲೋ ಒಣಗಿ ಹಾಕೋದು ಅಂಥೇಳಿ ಅನ್ನಿಸ್ತೈತಿ. ಆದ್ರೆ ಮತ್ತೆ ಒಳಗೆ ಹಾಕಿದಾಗ ಅಷ್ಟು ಒಣಗಂಗಿಲ್ಲ, ಬಿಸಿಲು ಐತೆ ಹೊರಗೆ ಅಂಥೇಳಿ ಮನ್ಸು ತಡೆಯಂಗಿಲ್ಲ. ಹೆಂಗಾರ ಮಾಡಿ ಅಲ್ಲೇ ಹಾಕ್ಬೇಕು ಹಾಕ್ಬೇಕು ಅಂಥೇಳಿ ಅನ್ನಿಸ್ತಿರ್ತೈತೆ. ಒಂದು ಸ್ವಲ್ಪರ ಒಣಗ್ತಾವು, ನೀರರ ಬಸಿತೇವು ಅಂಥೇಳಿ ಹೊರಗೆ ಒಳಗೆ ಹಾಕಿದ ಕೂಡಲೇ ನೀರೆಲ್ಲ ಬೀಳ್ತಿರ್ತಾವೆ. ಹಾಗಾಗಿ ಹಾಕೋದು ತೆಗಿಯೋದು ಇದು ಒಂದು ಕೆಲಸ ಆದಂಗೆ ಆಗ್ಬಿಡ್ತೈತೆ ನೋಡಿರಿ. ಹಂಗೆ ಅದನ್ನೆಲ್ಲನೂ ಮುಗಿಸ್ಕೊಂಡೆ. ಗುಬ್ಬಿ ಅವಾಗಷ್ಟೇ ಎದ್ದಿದ್ಲ. ಹಂಗೆ ಬೆಳಿಗ್ಗೆ ಸುಜುಗ ಇದನ್ನು ಪೈನಾಪಲ್ ಹಲ್ ಹಣ್ಣನ್ನು ಕಟ್ ಮಾಡಿ ಉಳ್ದಿದ್ದ ಹಣ್ಣನ್ನು ಆ ರೀತಿ ತೆಗೆದಿಟ್ಟಿದ್ದೆ ನಾನು ಮಧ್ಯಾಹ್ನ ಎಲ್ಲ ತಿಂದ್ರಾತಂತ ಹೇಳಿ. ಹಾಗಾಗಿ ಈಗ ಅದನ್ನು ಗುಬ್ಬಿನ ಕರ್ಕೊಂಡು ತಿಂದ್ರಾತು ಅಂಥೇಳಿ ಇಲ್ಲೇ ತಿನ್ನಾಕತ್ತಿದ್ವಿ ನೋಡಿರಿ, ನಾನು ಗುಬ್ಬಿ ಸೇರಿಕೊಂಡು. ಇಷ್ಟು ತಿನ್ನೋದ್ರೊಳಗೆ ಅಂದ್ರೆ ಗುಬ್ಬಿ ಎಷ್ಟು ಕಾಟ ಕೊಡ್ತಾಳಂದ್ರೆ ಆಕೆಗೆ ನಾನು ಅದು ಕಟ್ ಮಾಡಿಟ್ಟಿದ್ದ ಹಣ್ಣು ಬೇಡಂತ, ಅದು ಕಟ್ ಮಾಡಿಲ್ಲಲ್ಲ, ಸಿಪ್ಪೆ ಎಲ್ಲ ತೆಗ್ದಿಲ್ಲಲ್ಲ, ಅದು ಬೇಕಂತ ಅದಕ್ಕೂ ಜಗಳ ಮಾಡ್ತೈತಿ. ಯಪ್ಪ, ಈ ಸಣ್ಣ ಮಕ್ಕಳನ್ನ ಮೇಂಟೈನ್ ಮಾಡೋದು ಇಷ್ಟು ಕಷ್ಟ ಐತಲ್ರಿ, ಏನು ಅವ್ರನ್ನ ಯಾವ ರೀತಿ ಸಂಭಾಳಿಸ್ಬೇಕಂತ ಒಂದೊಂದು ಟೈಮ್ ಗೊತ್ತಾಗಂಗಿಲ್ಲ. ಯಾಕಂತಂದ್ರೆ ಈಗ ಆಕೆಗೆ ನಾನು ಕಟ್ ಮಾಡಿದ್ದು ಬ್ಯಾಡಂತ ಹಣ್ಣು, ಅದೇನು ಹಿಂದೆ ನಾನು ಸಿಪ್ಪೆ ಎಲ್ಲ ತೆಗ್ದಿಲ್ಲಲ್ಲ ಅದು ಬೇಕಂತ, ಇದು ತಗೋ ಅದು ತಗೋಬೇಡ ಅಂತ ಹೇಳಿದ್ರೆ ಜಗಳ ಮಾಡ್ತಾಳೆ, ಅಳ್ತಾಳೆ, ಮತ್ತು ಸುಮ್ಮನೆ ಅಳಂಗಿಲ್ಲ ಅದು. ಇನ್ನೂ ಇಟ್ಟ ಅದಾಳ ಆಕಿಗೆ ಈಗ ಒಂದು ವರ್ಷ ಆರು ತಿಂಗಳು ಅಂದರೂ ಇಷ್ಟು ಜಗಳ ಮಾಡ್ತಾಳಲ್ಲ, ಅದು ಅದು ಬೇಕಂತ ಇದು ಬ್ಯಾಡಂತ, ಅದು ಬೇಡ ಅಂತ ಹೇಳಿದ್ರೆ ಕೆಳಗೆ ಬಿದ್ದು ಅಳ್ತಾಳೆ. ಆ ಕೆಳಗೆ ಬಿದ್ದು ಜಗಳ ಮಾಡೋದು ಮಾಡತ್ತಾಳೆ ನೋಡಿರಿ. ಈ ರೀತಿ ಮಾಡ್ತಿರ್ತಾಳೆ. ಹೊಡೆದ್ರು ಒಂದು ಇನ್ನೂ ಜೋರು ಅಳ್ತಾಳೆ, ಜಾಸ್ತಿ ಜಗಳ ಮಾಡ್ತಾಳೆ. ಮತ್ತು ಹೊಳ್ಳಿ ನಾವೇ ರಂಬಿಸ್ಬೇಕಲ್ಲ, ಅದೊಂದು ಇರ್ತೈತಲ್ರಿ ನಮ್ಗೆ. ಹಂಗಾಗಿ ಹೊಡಿಬೇಕು, ಏನು ಮಾಡಬೇಕು, ಬೈಬೇಕು ಒಂದೂ ತಿಳಿಯಂಗಿಲ್ಲ. ಆಮೇಲೆ ಅದನ್ನೆಲ್ಲ ತಿಂದು ಏನೋ ತಿಂದು ಇಟ್ಟು ಬಂದು ನೆನಪಿಲ್ಲ ನನಗೂ, ಆ ರೀತಿ ಆಯ್ತು ನೋಡಿರಿ. ಆಮೇಲೆ ಇದು ಒಂದು ಕಿಚನ್ ಒಳಗೆ ಒಂದು ಕವರ್ ಒಳಗೆ ಇದ್ದಿದ್ದನ್ನು ಬ್ಯಾಳೆ ಸಿಕ್ತ್ರಿ. ಅದು ಅಂದ್ರೆ ತೊಗರಿ ಬ್ಯಾಳಿನ ಇದು ನಾನು ಊರಿಗೆ ಹೋದಾಗೆಲ್ಲ ಮನೆಯವ್ರು ತಂದು ಇಟ್ಟಿರ್ಬೇಕು, ಅದನ್ನು ಯಾವಾಗ ತೊಗೊಬಂದು ಇಟ್ಟಾರೋ ಏನೋ ಅವರು, ನಾನು ನೋಡಿಲ್ಲ ಅದನ್ನು. ಮತ್ತು ಆಮೇಲೆ ಹೋದ್ಮೇಲೆ ಬೇರೆದು ಬ್ಯಾಳೆ ತೊಗೊಬಂದ್ರೆ ಅದನ್ನೆಲ್ಲ ಹಾಕಿ ಸಾಂಬಾರು ಮಾಡಿದ್ವಿ. ಇದು ಯಾವ ಬ್ಯಾಳೆ ಅಂತಲೇ ನನಗೆ ಗೊತ್ತಾಗಕತ್ತಿಲ್ಲ. ಉದ್ದಿನ ಬ್ಯಾಳು, ಹೆಸರು ಬ್ಯಾಳು, ಇಲ್ಲಾಂದ್ರೆ ತೊಗರಿ ಬ್ಯಾಳು, ನನಗಂತೂ ನಿಜವಾಗ್ಲೂ ಗೊತ್ತಾಗಲಿಲ್ಲ ಅದು ಯಾವ ಬ್ಯಾಳೆ ಅಂಥೇಳಿ. ಅದೊಂಥರ ಆಗಿತ್ತು.
ಹಾಗಾಗಿ ಸ್ವಲ್ಪ ಬಿಸಿಲಿತ್ತಲ್ಲ, ಸ್ವಲ್ಪ ತೊಳೆದು ಬಿಸ್ಲಿಗೆ ಹಾಕಿರ ಒಣಗ್ತೈತಿ. ಆಮೇಲೆ ನೋಡು ಏನಾದರೂ ಮಾಡಿದ್ರೆ ಆತಂಥೇಳಿ ಅಂದ್ಕೊಂಡು ಅವನ್ನ ಹೊರಗೆಲ್ಲ ತೊಗೊಂಬಂದು ಸ್ವಲ್ಪ ಎಲ್ಲನೂ ಸ್ವಚ್ಛಾಗಿ ತೊಳ್ಯಾತಿದ್ದೆ. ಅವಾಗೂ ನಮ್ಮದು ಗುಬ್ಬಿ ಕಾಟ ನೋಡ್ರಿದ್ದು, ಅದನ್ನ ಮುಟ್ಗಿ ತೊಗೋತಾಳೆ, ಮುಟ್ಗಿ ಸ್ವಲ್ಪ ಅಲ್ಲ ಪೂರ್ತಿ ಕೈ ಹಾಕಿ ಮುಟ್ಗಿ ಮಾಡಿ ತೊಗೋತಾಳೆ. ತೊಗೊಂಡು ಎರಡು ಕಾಳನ್ನೂ ಬಾಯಾಗ ಹಾಕಂಗಿಲ್ಲ, ಉಳ್ದಿದ್ದೆಲ್ಲನೂ ನೆಲಕ್ಕೆ ಹಾಕ್ತಾಳೆ. ಆ ರೀತಿ ಮಾಡತ್ತಿದ್ಲು. ಮತ್ತು ಈಗ ನಾನು ಹೆಂಗೆ ಅದನ್ನು ಹಿಂಗೆ ಅಗಲು ಮಾಡತ್ತೀನಲ್ಲ, ಈಗ ಆಕಿನೂ ಆ ಕೆಲಸ ಮಾಡ್ಬೇಕು. ನಾವು ಏನು ಮಾಡ್ತೀವಲ್ಲ ಅದನ್ನೆಲ್ಲ ಆಕಿನೂ ಮಾಡ್ಬೇಕು. ಆ ರೀತಿ ಮಾಡ್ತಿರ್ತಾಳೆ. ಸಿಕ್ಕಾಪಟ್ಟೆ ತ್ರಾಸು ಕೊಡ್ತಿರ್ತಾವೆ ನೋಡಿರಿ ಮಕ್ಕಳು ಮಾತ್ರ ಮನ್ಯಾಗ. ಅದನ್ನು ನೋಡ್ರಿ ಕೈಯಾಗೆಲ್ಲ ಅರ್ಧ ಆಕಿಗೇನ ಆಗಿ ಹೋತ. ಇದೇ ರೀತಿನ ತಾಯಿಗಳಿಗೆ ಅದು ಬೈದರೂ ವಾಪಸ್ ಅಳ್ತಾರೆ, ಅವ್ರನ್ನ ವಾಪಸ್ ನಾವೇ ರಂಬಿಸ್ಬೇಕು. ಅದು ಒಂದು ಇರ್ತೈತಿ, ಇನ್ನೂ ಜೋರು ಅಳ್ತಾರೆ. ಹಾಗಾಗಿ ಏನು ಮಾಡೋಕೆ ಬರೋಂಗಿಲ್ಲ. ಅವ್ರು ಚೆಲ್ಲಿದ್ರು ಸುಮ್ಮನಿರಬೇಕು, ಅವ್ರು ಏನು ಮಾಡಿದ್ರು ಒಂದೊಂದು ಟೈಮ್ ನಾವು ಸುಮ್ಮನೆ ಇರಾಕನ ಬೇಕಾಕತಿ. ಆಮೇಲೆ ಇವನ್ನೆಲ್ಲ ತೊಳೆದು ಬಿಸಿಲಿತ್ತೆಲ್ಲ ಇಟ್ಟಿದ್ದೆ. ಈ ರೀತಿಯಾಗಿ ಒಣಗಿದ್ವು ನೋಡಿರಿ. ಅವೇನು ಪಟ್ಟಂತೆ ಸ್ವಲ್ಪ ಇದ್ವಲ್ಲ, ಚಲೋ ಒಣಗಿದ್ವು. ಅದೊಂದು ಸಮಾಧಾನ ಆತು, ಅಷ್ಟೆಲ್ಲ ಹೋಗಿ ತೊಳೆದು ಹಾಕಿದ್ದಕ್ಕೂ ಒಣಗಿದ್ವಲ್ಲ ಸಾಕು ಅಂಥೇಳಿ. ಮತ್ತು ಅವನ್ನ ಅವಾಗ ತೊಗೊಬಂದು ಒಳಗಿಟ್ಟೆ. ನನಗದು ಯಾವ ಬ್ಯಾಳೆ ಅಂತ ನಂಗೆ ಕರೆ ಅಂದ್ರೆ ನಂಗೆ ಅವು ಯಾವ ಬ್ಯಾಳೆ ಅಂತಲೇ ಗೊತ್ತಾಗಲಿಲ್ಲ. ಆಮೇಲೂ ನಿಮಗೇನಾರ ಗೊತ್ತಾದ್ರೆ ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಕರೆ ಅಂದ್ರೆ ಅದು ಹೆಸ್ರು ಬ್ಯಾಳಿನೋ, ಉದ್ದಿನ ಬ್ಯಾಳಿನೋ, ತೊಗರಿ ಬ್ಯಾಳಿನೋ, ಅಂದ್ರೆ ಈಗ ಮೈಸೂರು ದಾಲ್ ಅಂತ ಹಿಂಗೆಲ್ಲ ಹೇಳ್ತಿರ್ತಾರಲ್ಲ, ಅದು ಏನೋ ಗೊತ್ತಾಗಲಿಲ್ಲ ನನ್ಗೆ. ಹಂಗೆ ಒಂದು ಸ್ವಲ್ಪ ಮತ್ತು ಹೊರಗೆಲ್ಲ ಕುಂತ್ಕೊಂಡ್ವಿ. ಅಂದ್ರೆ ಸ್ವಲ್ಪ ಈಗ ಮಳೆಗಾಲ ಅಲ್ರಿ, ಬಿಸಿಲೆಲ್ಲ ಬಿದ್ದರೆ ಸ್ವಲ್ಪ ಏನೋ ಹೊರಗಿರ್ಬೇಕಂಥೇಳಿ ಅನ್ನಿಸ್ತೈತಿ, ಖುಷಿ ಅಂಥೇಳಿ ಅನ್ನಿಸ್ತೈತಿ. ಸ್ವಲ್ಪ ಅರಿವಿ ಎಲ್ಲ ಒಣಗ್ತಾವೆ, ಈ ರೀತಿ ಏನಾದ್ರು ಒಣಗಿಸ್ಕೊಳ್ಳೋದಿದ್ರೆ ಅದು ಒಣಗ್ತಾವೆ ಅಂಥೇಳಿ. ಹಂಗೆ ಅಲ್ಲಿ ಗಿಡ ಅಲ್ಲಿ ಕುಂತಿದ್ದೆ ಅಲ್ರಿ, ಗಿಡ ಮ್ಯಾಲೆಲ್ಲ ನೋಡುವಾಗ ತೆಂಗಿನಕಾಯಿ ಎಷ್ಟು ತೆಂಗಿನಕಾಯಿ ಆಗಿದ್ವು ಅಂದರೆ ಎರಡನೇ ಗಿಡ ಮುಂದಿಂದೆಲ್ಲ ಹಿಂದಿನ ಗಿಡದಾಗ ಸಿಕ್ಕಾಪಟ್ಟೆ ತೆಂಗಿನಕಾಯಿ ಬಿಟ್ಟಿದ್ವು ಆಗಿದ್ವು. ಅದು ಹಂಗೆ ಕಣ್ಣು ಒಮ್ಮೆ ಅಲ್ಲಿ ಹೋತು. ಹಾಗಾಗಿ ಕೈಯಾಗ ಫೋನ್ ಇತ್ತಲ್ಲ, ಹಂಗೆ ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನೋಡಿರಿ. ಆಮೇಲೆ ಇದೇನಂತಂದ್ರೆ ಮಧ್ಯಾಹ್ನ ಊಟ ಮಾಡುವಾಗ ಒಂದು ವ್ಲಾಗ್. ಸೊ ಇವತ್ತಿನ ನನ್ನ ಒಂದು ವ್ಲಾಗ್ ಈ ರೀತಿಯಾಗಿತ್ತು. ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ನೋಡಿದಂಥ ಎಲ್ರಿಗೂ thank you so much. Bye, take care.